ಭಕ್ತಾಭೀಷ್ಟಪ್ರದೋ ವಿಷ್ಣು ಪುಲಿಂದ ಮುನಿ ಪೂಜಿತಃ ಕುಲತ್ರಯ ಸಮುದ್ಧರ್ತ ವರದೋಸ್ತು ನಿರಂತರಂ. ಕೊಡಂಗಳ ಶ್ರೀ ಮಹಾವಿಷ್ಣುದೇವರ ಜೀರ್ಣೋದ್ಧಾರದ ಅಂಗವಾಗಿ ಪ್ರತಿಷ್ಠಾಕಾಲದಲ್ಲಿ ಬಳಸುವಂತಹ ಅಷ್ಟಬಂಧವನ್ನು ಶ್ರೀ ಕ್ಷೇತ್ರದಲ್ಲಿಯೇ ದೇವರ ಸಮ್ಮುಖದಲ್ಲಿಯೇ ಮೇಲನ ಮಾಡಿ ಮರ್ದನ ಮಾಡುವ ಕ್ರಿಯೆ ಅಷ್ಟಬಂಧಕರಣ ಎನ್ನುವಂತಹ ಕ್ರಿಯೆಗೆ ಚಾಲನೆ ನೀಡಿದ್ದೇವೆ. ದೇವರ ಬಿಂಬ ಮತ್ತು ಪೀಠಗಳಿಗೆ ಸಂಬಂಧವನ್ನು ಕಲ್ಪಿಸುವ ದ್ರವ್ಯವನ್ನಾಗಿ ಶಾಸ್ತ್ರ ಅಷ್ಟಬಂಧವನ್ನು ನಿರ್ದೇಶಿಸಿದೆ. ಎಂಟು ರೀತಿಯ ವಸ್ತುಗಳನ್ನು ಸೇರಿಸಿ ತೈಲ, ನವನೀತ ಅಥವಾ ಘೃತ ಮಿಶ್ರಣ ಮಾಡುವುದರ ಮೂಲಕ ಅಷ್ಟಬಂಧವನ್ನು ತಯಾರಿಸಲಾಗುತ್ತದೆ. ಅಷ್ಟಬಂಧಕ್ಕೆ ಬಳಸುವಂತಹ ವಸ್ತುಗಳು ಶಂಖಚೂರ್ಣ, ಧೂಪರಾಳ, ಅಣಲೆಕಾಯಿ ಅಥವಾ ಹರಿತಕಿ ಎನ್ನುವಂತಹ ಕಾಯಿಯ ಚೂರ್ಣ, ನೆಲ್ಲಿಕಾಯಿಯ ಚೂರ್ಣ, ಅರಗು, ಹತ್ತಿ, ಬಿಳಿ ಕಲ್ಲಿನ ಪುಡಿ ಮತ್ತು ಮರಳು ಎನ್ನುವಂತಹ ಎಂಟು ದ್ರವ್ಯಗಳನ್ನು ಅವುಗಳಿಗೆ ಹೇಳಿದ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಎಳ್ಳೆಣ್ಣೆಯನ್ನು ಅಥವಾ ಘೃತವನ್ನು ಅಥವಾ ಬೆಣ್ಣೆಯನ್ನು ಸ್ನೇಹದ್ರವ್ಯವಾಗಿ ಬಳಸಿಕೊಂಡು ಅವುಗಳನ್ನು ಮಿಶ್ರಣ ಮಾಡಿ ಬಳಿಕ ಅವುಗಳನ್ನು ಸರಿಯಾಗಿ ಗುದ್ದುವುದರ ಮೂಲಕ ಅಥವಾ ಕುಟ್ಟುವುದರ ಮೂಲಕ ಅವುಗಳಿಗೆ ಉಷ್ಣದ ಸಂಪರ್ಕ ಆಗುವಂತೆ ಅವುಗಳನ್ನು ಮರ್ದಿಸಬೇಕು. ಆ ರೀತಿ ಅನೇಕ ಬಾರಿ ಆವರ್ತಿಸುವುದರಿಂದ ಅಷ್ಟಬಂಧ ಅದು ತಾನೇ ಗಟ್ಟಿಯಾಗುತ್ತಾ ಹೋಗುತ್ತದೆ ಎನ್ನುವ ದೃಷ್ಟಿಯಿಂದ ದೇವರ ಪ್ರತಿಷ್ಠಾಕಾಲದಲ್ಲಿ ಉಪಯೋಗ ಮಾಡುವಂತಹ ದ್ರವ್ಯವಾಗಿ ಶಾಸ್ತ್ರದನ್ನು ನಿರ್ದೇಶಿಸಿದೆ. ಈ ಎಂಟು ದ್ರವ್ಯಗಳು ದೇವರ ಪೀಠದಲ್ಲಿರುವಂತಹ ನವಶಕ್ತಿಯ ಪ್ರತೀಕ, ಎಂಟು ಶಕ್ತಿಗಳ ಪ್ರತೀಕ, ಮಧ್ಯದಲ್ಲಿ ಭಗವಂತನ ಶಕ್ತಿ ಎನ್ನುವಂಥದ್ದು ಸನ್ನಿಹಿತವಾಗುತ್ತದೆ ಎನ್ನುವ ದೃಷ್ಟಿಯಿಂದ ನವಶಕ್ತಿ ಮಂತ್ರಗಳಿಂದಲೇ ಹೋಮವನ್ನು ಮಾಡಿ ತತ್ಸಂಪಾತವನ್ನು ಅಷ್ಟಬಂಧದ ಸ್ಥಾಪನೆಯ ಕಾಲದಲ್ಲಿ ಉಪಯೋಗ ಮಾಡುವಂತಹ ವ್ಯವಸ್ಥೆ ಶಾಸ್ತ್ರದಲ್ಲೂ ಉಂಟು. ಈ ದೃಷ್ಟಿಯಿಂದ ಈ ಎಂಟು ದ್ರವ್ಯಗಳನ್ನು ಉಕ್ತ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಅಷ್ಟಬಂಧವನ್ನು ತಯಾರು ಮಾಡಿ ಮುಂದೆ ಬರುವ ಪ್ರತಿಷ್ಠಾ ಕಾಲದಲ್ಲಿ ದೇವರಿಗೆ ಸಮರ್ಪಿಸುವಂತಹ ಸದಾಶಯದಿಂದ ಕೊಡಂಗಳದ ಭಕ್ತರು ಅದನ್ನು ನೆರವೇರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ದೇವರ ಪ್ರೀತಿಗೆ ಕಾರಣ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅಷ್ಟಬಂಧ ಎನ್ನುವಂಥದ್ದು ಬಿಂಬ ಮತ್ತು ಪೀಠ ಎನ್ನುವ ಎರಡು ವಸ್ತುಗಳನ್ನು ಒಟ್ಟುಗೂಡಿಸುವಂತಹ ಸ್ನೇಹದ್ರವ್ಯ. ಅದೇ ರೀತಿಯಲ್ಲಿ ಅಂತಹ ಸ್ನೇಹದ್ರವ್ಯವನ್ನು ಉಪಯೋಗಿಸಿ ಪ್ರತಿಷ್ಠಾದಿಗಳನ್ನು ಮಾಡುವುದರಿಂದ ಪರಸ್ಪರ ಸ್ನೇಹವಿರುವಂತಹ ಎಲ್ಲ ವ್ಯಕ್ತಿಗಳ ಅನ್ಯೋನ್ಯತೆಯನ್ನು, ಮೈತ್ರಿಯನ್ನು ಸಾಧಿಸಲಿಕ್ಕೆ ಅಷ್ಟಬಂಧ ಕಾರಣವಾಗುತ್ತದೆ. ಗಂಡ ಹೆಂಡರಲ್ಲಿ, ತಂದೆ ಮಕ್ಕಳಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ಸ್ವಾಮಿ ಭೃತ್ಯರಲ್ಲಿ, ಪರಸ್ಪರ ಮಿತ್ರರಲ್ಲಿ ಮೈತ್ರಿಯನ್ನು ವರ್ಧಿಸ್ತದೆ. ಹಾಗಾಗಿ ನಮ್ಮ ಶ್ರದ್ಧಾ ಮತ್ತು ಭಕ್ತಿಯ ಪ್ರತೀಕವಾಗಿ ಅಷ್ಟಬಂಧ ನಿಲ್ತದೆ. ದೇವರನ್ನು, ದೇವರ ಶ್ರೀ ಆದ ಶಕ್ತಿಯಾದಂತಹ ಲಕ್ಷ್ಮಿಯನ್ನು ಒಟ್ಟುಗೂಡಿಸುವಂತಹ ದ್ರವ್ಯವಾದ್ದರಿಂದ ನಮ್ಮ ಶ್ರದ್ಧಾಭಕ್ತಿಗಳು ದೇವರಲ್ಲಿ ಬಿಂಬಪೀಠಗಳ ಸಮ್ಮಿಲನಕ್ಕೆ ಕಾರಣವಾಗುವಂತೆ ಅಂತಹ ಅಷ್ಟಬಂಧವನ್ನು ಶಾಸ್ತ್ರೀಯವಾಗಿ ನಿರ್ಮಾಣ ಮಾಡಿ ಸ್ಥಾಪಿಸುವುದರಿಂದ ಎಲ್ಲ ಭಕ್ತರಲ್ಲೂ ಕೂಡ ಪರಸ್ಪರ ಮೈತ್ರಿ, ಪರಸ್ಪರ ಸ್ನೇಹಭಾವ ವರ್ಧಿಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.